ಹಾಯ್ ಎಲ್ಲರಿಗೂ ನಮಸ್ಕಾರ, welcome to Savisampada YouTube channel. ನಾನು ಇವತ್ತಿನ ವಿಡಿಯೋದಲ್ಲಿ ಡ್ರ್ಯಾಗನ್ ಫ್ರೂಟಿಂದ ಐಸ್ ಕ್ಯಾಂಡಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಡ್ರ್ಯಾಗನ್ ಫ್ರೂಟ್ನ ರುಬ್ಬದೆ ನಾನು ಐಸ್ ಕ್ಯಾಂಡಿ ಮಾಡ್ತಾಯಿದ್ದೀನಿ. ಯಾವ ರೀತಿ ಮಾಡೋದು ಬನ್ನಿ ನೋಡೋಣ. ನಾನಿಲ್ಲಿ ಕಟ್ ಮಾಡಿರುವಂಥ ಅರ್ಧದಷ್ಟು ಡ್ರ್ಯಾಗನ್ ಫ್ರೂಟ್ನ ತೊಗೊಂಡಿದ್ದೀನಿ. ನೀವು ಪಿಂಕ್ ಅಥವಾ ವೈಟ್ ಫ್ರೂಟ್ ಯಾವುದನ್ನಾದರೂ ಬಳಸಿ ಮಾಡ್ಕೊಳ್ಬಹುದು. ಈ ರೀತಿ ಸಿಪ್ಪೆನ ತೆಗೆದು ಬಳಸ್ಕೊಳ್ತಾ ಇದ್ದೀನಿ. ಹಾಗೆ ನಾವು ರುಬ್ಕೊಂಡ್ರೆ ಸೀಡ್ಸ್ ಎಲ್ಲ ಏನಿರುತ್ತೆ ಅದು ಗ್ರೈಂಡ್ ಆಗಿಬಿಡುತ್ತೆ, ನಮಗೆ ಅಟ್ರಾಕ್ಟಿವ್ ಆಗಿ ಕಾಣೋದಿಲ್ಲ. ಹಾಗೆ ಹೇಗೆ ಮಾಡೋದು ಅಂತ ನಾನು ತುಂಬ ಈಸಿ ಮೆಥಡಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ಇನ್ನೊಂದಷ್ಟು ಕಾಲು ಭಾಗ ಡ್ರ್ಯಾಗನ್ ಫ್ರೂಟ್ ಇದೆ, ಅದನ್ನು ಕೂಡ ನಾನಿಲ್ಲಿ ಬಳಸ್ಕೊಳ್ತಾ ಇದ್ದೀನಿ. ನೋಡಿ, ನಾನಿಲ್ಲಿ ರುಬ್ತಾ ಇಲ್ಲ, ಅದ್ರ ಬದಲಾಗಿ ಈ ರೀತಿ ಕೊಬ್ಬರಿ ತುರಿಯೋದಿರುತ್ತಲ್ಲ, ಇದನ್ನು ನಾನು ಬಳಸ್ಕೊಳ್ತಾ ಇದ್ದೀನಿ. ಈ ರೀತಿ ನಾನು ಡ್ರ್ಯಾಗನ್ ಫ್ರೂಟ್ನ ತುರ್ಕೊಳ್ತಾ ಇದ್ದೀನಿ. ಸಣ್ಣ ಸಣ್ಣ ಪೀಸಸ್ ಆಗುತ್ತೆ, ಹಾಗೆ ಸೀಡ್ಸ್ ಕೂಡ ಹಾಗೆ ಉಳಿಯುತ್ತೆ. ನಮಗೆ ಐಸ್ ಕ್ಯಾಂಡಿ ಆದಾಗ ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ. ವೈಟದಾಗಲಿ ಅಥವಾ ಪಿಂಕ್ದಾಗಲಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾವು ಗ್ರೈಂಡ್ ಮಾಡಿಬಿಟ್ರೆ ಸೀಡ್ಸ್ ಎಲ್ಲ ಕಟ್ಟಾಗಿಬಿಡುತ್ತೆ ಮತ್ತು ನಮಗೆ ಒಂದೇ ಕಲರ್ ಕಾಣಿಸುತ್ತೆ. ಅಲ್ಲಲ್ಲಿ ಬ್ಲ್ಯಾಕ್ ಮಾರ್ಕ್ ಇದ್ದರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ನಾನು ಒಂದು ಅರ್ಧದಷ್ಟು ನೀರನ್ನು ಇದನ್ನು ಫ್ರೂಟೆಲ್ಲ ಅಲ್ಲಲ್ಲೇ ಉಳ್ಕೊಂಡಿರುತ್ತಲ್ವ, ಅದಕ್ಕೆ ಈ ರೀತಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ನೀರು ಹಾಕೋ ಅಗತ್ಯ ಇಲ್ಲ. ಟೀ ಕಪ್ ಇರುತ್ತಲ್ಲ, ಆ ಕಪ್ಪಲ್ಲಿ ನಾನು ಅರ್ಧದಷ್ಟು ನೀರಷ್ಟೇ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಸ್ವೀಟ್ ಏನಾದರೂ ಬೇಕು ಅಂತ ಹೇಳಿದ್ರೆ ಸಕ್ಕರೆ ಬಳಸ್ಕೊಳ್ಬಹುದು. ನಾನಿಲ್ಲಿ ಬ್ರೌನ್ ಶುಗರ್ 2 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಬೆಲ್ಲ ಕೂಡ ಬಳಸಬಹುದು, ನಿಮ್ಮ ಸಿಹಿಗೆ ಅನುಗುಣವಾಗಿ ಹಾಕ್ಕೊಳ್ಳಿ. ನೋಡಿ, ಈಗ ಈ ರೀತಿ ಮೌಲ್ಡ್ ಇರುತ್ತೆ, ಕುಲ್ಫಿ ಮೌಲ್ಡ್ಗಳು. ಇದನ್ನು ನೀವು ಒಂದ್ಸರಿ ತರಿಸಿಟ್ಕೊಂಡ್ರೆ ಬೇಕು ಅನಿಸಿದಾಗ ಕುಲ್ಫಿ ಅಥವಾ ಐಸ್ ಕ್ಯಾಂಡಿಗಳನ್ನು ಮಾಡ್ಕೊಳ್ಬಹುದು. ನಾನು ಈ ಮುಂಚೆ ಮ್ಯಾಂಗೋ ಕುಲ್ಫಿ ಹೇಗೆ ಮಾಡೋದು ಅಂತ ಕೂಡ ಅಪ್ಲೋಡ್ ಮಾಡಿದ್ದೀನಿ, ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಅದನ್ನು ಒಂದ್ಸರಿ ನೋಡಿ ಟ್ರೈ ಮಾಡಿ. ಈಗ ಹೇಗಿದ್ರೂ ಮ್ಯಾಂಗೋ ಸೀಸನ್ ಮುಗಿಯೋಷ್ಟ್ರೊಳಗಡೆ ಅದನ್ನು ಕೂಡ ಮಾಡ್ಕೊಂಡು ತಿಂದು ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಕುಲ್ಫಿ ಮೋಲ್ಡ್ ಒಳಗಡೆ ಫ್ರೂಟ್ದು ಪ್ಯೂರಿಯನ್ನು ಹಾಕಿ ಕ್ಲೋಸ್ ಮಾಡಿಕೊಂಡು ಇಟ್ಕೊಳ್ತಾ ಇದ್ದೀನಿ. ನೀವು ಮ್ಯಾಂಗೋ ಅಥವಾ ಡ್ರ್ಯಾಗನ್ ಫ್ರೂಟ್ ಯಾವುದಾದ್ರೂ ಸರಿ ಪ್ಯೂರಿಯನ್ನು ಮಾಡಿಕೊಂಡು ನೀವು ಐಸ್ ಕ್ಯಾಂಡಿಯನ್ನು ಮಾಡ್ಕೊಳ್ಬೋದು. ಮಕ್ಕಳಿಗೆ ನೀವು ಹೊರಗಡೆ ಐಸ್ ಕ್ರೀಮ್ ಅಥವಾ ಕ್ಯಾಂಡಿಯನ್ನು ತಂದು ಕೊಡೋದ್ರ ಬದಲಾಗಿ ಮನೆಯಲ್ಲೇ ಹೆಲ್ದಿಯಾಗಿ ಈ ರೀತಿ ಹೈಜೀನಾಗಿ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ಕೂಡ ಮಕ್ಕಳು ತಿಂತಾರೆ, ಹಾಗೆ ಮನೆ ಮಂದಿ ಎಲ್ಲ ಕೂಡ ತಿನ್ಬೋದು. ಅರ್ಧದಷ್ಟು ಹಣ್ಣಿದ್ರೆ ಸಾಕು, 4-5 ಐಸ್ ಕ್ಯಾಂಡಿ ಆಗುತ್ತೆ, ಮನೆ ಮಂದಿ ಎಲ್ಲ ಕೂತ್ಕೊಂಡು ತಿನ್ಬಹುದು.
ಹಾಗೆ ಯಾವಾಗ ಬೇಕು ಅಂತ ಹೇಳಿದಾಗ ಅಪರೂಪಕ್ಕೆ ಈ ರೀತಿ ಮನೆಯಲ್ಲೇ ಮಾಡಿಕೊಂಡು ತಿನ್ನೋದ್ರಿಂದ ತುಂಬಾ ಖುಷಿ ಆಗುತ್ತೆ. ಹೊರಗಡೆ ಮಕ್ಕಳು ಫುಡ್ಗಳನ್ನು ಇಷ್ಟಪಡೋದನ್ನು ಕೂಡ ಅವಾಯ್ಡ್ ಆಗುತ್ತೆ. ಕುಲ್ಫಿ ಮೌಲ್ಡ್ಗೆ ಹಾಕಿ ಈಗ ಇದನ್ನು ಫ್ರಿಡ್ಜ್ನಲ್ಲಿ ಇಡಬೇಕು. ಒಂದೆರಡರಿಂದ 3 ಗಂಟೆಗಳ ಕಾಲ ನಾನು ಫ್ರಿಡ್ಜ್ನಲ್ಲಿ ಇಡ್ತಾ ಇದ್ದೀನಿ. ಕೆಲವೊಂದು ಫ್ರಿಡ್ಜ್ನಲ್ಲಿ ತುಂಬ ಟೈಮ್ ತಗೊಳುತ್ತೆ. ನೀವು ಆಟೋಮ್ಯಾಟಿಕ್ ಇದ್ದರೆ ಅದರಲ್ಲಿ ಸ್ಪೀಡ್ ಇಟ್ಕೊಂಡ್ರೆ ಬೇಗ ಕೂಡ ಆಗುತ್ತೆ. ಇಲ್ಲಾಂದರೆ ಸಂಜೆ ಮಕ್ಕಳು ಸ್ಕೂಲಿಂದ ಬರೋದ್ರೊಳಗಡೆ ನೀವು ಮಧ್ಯಾಹ್ನ ಮಾಡಿ ಇಟ್ಟರೆ ಸಂಜೆ ಬಂದ ತಕ್ಷಣ ಈ ರೀತಿ ಕುಲ್ಫಿಗಳನ್ನು ಕೊಡಬಹುದು. ತುಂಬಾ ಆಸೆಪಟ್ಟು ಖುಷಿಪಟ್ಟು ತಿಂತಾರೆ. ಈಗ ರೆಡಿಯಾಗಿದೆ. ನಾನು ಓಪನ್ ಮಾಡೋಕ್ಕೂ ಮುಂಚೆ ಒಂದು ಗ್ಲಾಸಲ್ಲಿ ಒಂದು 10 ಸೆಕೆಂಡು ಈ ರೀತಿ ತಣ್ಣೀರಲ್ಲಿ ನಾನು ಮೌಲ್ಡ್ನ ಇಟ್ಟು ಆ ನಂತರ ಓಪನ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲದೇ ಇದ್ದರೆ ಹಾಗೆ ಓಪನ್ ಮಾಡಿದ್ರೆ ಸ್ಟಿಕ್ ಮಾತ್ರ ಬರುತ್ತೆ, ಕ್ಯಾಂಡಿ ಅಲ್ಲೇ ಉಳಿಯುತ್ತೆ. ಆದ್ದರಿಂದ ಸ್ವಲ್ಪ ನೀರಲ್ಲಿ ಇಟ್ಟು ಆನಂತರ ತೆಗೆಯೋದ್ರಿಂದ ಈ ರೀತಿ ನೀಟಾಗಿ ಮೌಲ್ಡಿಂದ ಐಸ್ ಕ್ಯಾಂಡಿ ಆಚೆ ಬರುತ್ತೆ. ತುಂಬಾ ಚೆನ್ನಾಗಿರುತ್ತೆ, ನೋಡಲಿಕ್ಕೂ ಕೂಡ ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ. ಮಕ್ಕಳು ಖಂಡಿತವಾಗ್ಲೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಮಕ್ಕಳಷ್ಟೇ ಅಲ್ಲ, ಮನೆಯಲ್ಲಿ ಯಾರೇ ಇರಲಿ ದೊಡ್ಡೋರು ಕೂಡ ತುಂಬಾ ಖುಷಿಯಿಂದ ತಿಂತಾರೆ. ಯಾವುದೇ ಫ್ರೂಟ್ಸ್ ಆಗಲಿ ಈ ರೀತಿ ಐಸ್ ಕ್ಯಾಂಡಿನ ಮಾಡಿಕೊಂಡು ತಿನ್ಬೋದು. ಟೇಸ್ಟು ಕೂಡ ತುಂಬಾ ಚೆನ್ನಾಗಿರುತ್ತೆ. ಮನೆಯಲ್ಲೇ ಮಾಡಿರೋದು ಅಂತಲೂ ಕೂಡ ಅನಿಸಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ. ಮಕ್ಕಳಿಗೆ ಈ ರೀತಿ ನೀವು ಕೂಡ ಮಾಡಿಕೊಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನೀವೇನಾದರೂ ಇದೇ ಮೊದಲು ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕೋ ಪ್ರತಿ ವಿಡಿಯೋಗೂ ನೋಟಿಫಿಕೇಷನ್ ಬರುತ್ತೆ, ಮಿಸ್ ಮಾಡದೆ ಎಲ್ಲ ವಿಡಿಯೋಗಳನ್ನು ನೋಡಬಹುದು. ತುಂಬ ಸಿಂಪಲ್ಲಾಗಿ ಈಸಿಯಾಗಿ ಕಡಿಮೆ ಯಾವುದೇ ರೀತಿ ಆರ್ಟಿಫಿಷಿಯಲ್ ಫ್ಲೇವರ್ ಅಥವಾ ಕಲರ್ನ ಯೂಸ್ ಮಾಡದೆ ಮಾಡಿರುವ ಕಲರ್ಫುಲ್ ಡ್ರ್ಯಾಗನ್ ಫ್ರೂಟ್ ಕುಲ್ಫಿ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thanks for watching.